ಏನೋ ಒಂದು ಸಮಾವೇಶವನ್ನ ನಡೆಸೋದಕ್ಕೆ ರಾಜ್ಯ ಕಾಂಗ್ರೆಸ್, ಅದರಲ್ಲೂ ಸಿದ್ದರಾಮಯ್ಯನವರ ಬಣ ಸಜ್ಜಾಗಿದೆ. ಅದಕ್ಕೋಸ್ಕರ ದೆಹಲಿಯಲ್ಲಿ ಕೂತು ಒಂದಷ್ಟು ಪ್ರಯತ್ನಗಳನ್ನ ಕೂಡ ನಡೆಸಿದ್ರು. ಶೋಷಿತರ ಸಮಾವೇಶಕ್ಕೆ ಸಜ್ಜಾದ ರಾಜಣ್ಣ ಮತ್ತು ಜಾರಕಿಹೊಳಿ ಟೀಮ್ ಹೈಕಮಾಂಡ್ ಭೇಟಿ ಮಾಡಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಜಾರಕಿಹೊಳಿ ರಾಜಣ್ಣ ಭೇಟಿ ನಂತರ ಸಮಾವೇಶಕ್ಕೆ ಅಸ್ತು ಸಿಕ್ಕಿದೆ. ಶೋಷಿತ ಸಮಾವೇಶದ ಈ ಹೊತ್ತಲ್ಲೇ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗ್ತಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಯನ್ನ ಮಾಡಲಿದ್ದಾರೆ ಡಿಸಿಎಂ. ಹಾಗಾದ್ರೆ ಶೋಷಿತ ಸಮಾವೇಶಕ್ಕೂ ಡಿಕೆ ಶಿವಕುಮಾರ್ ಬ್ರೇಕ್ ಹಾಕಿಸ್ತಾರಾ? ಡಿಕೆ ಶಿವಕುಮಾರ್ ದೆಹಲಿ ಭೇಟಿಗಾಗಿ ಕಾಯ್ತಾ ಇದೆ ಸಿದ್ದರಾಮಯ್ಯನವರ ಬಣ. ಹೈಕಮಾಂಡ್ ಭೇಟಿ ಬಗ್ಗೆ ಸಿಎಂ ಬಣ ಈ ಸರಿ ಹೈ ಅಲರ್ಟ್ ಆಗಿದೆ. ಹೈಕಮಾಂಡ್ ಸಂದೇಶದ ಬಗ್ಗೆಯೂ ಕೂಡ ಕುತೂಹಲ ಹೆಚ್ಚಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಎಂಥದ್ದೇ ಬೆಳವಣಿಗೆಗಳಾಗ್ಲಿ, ಯಾರೇ ಬಂದು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ಲಿ, ಡಿಕೆ ಶಿವಕುಮಾರ್ ಮಾತ್ರ ಯಾವುದೇ ಬಹಿರಂಗ ಹೇಳಿಕೆಯನ್ನ ಕೊಡದೆ ಆಗ್ತಾ ಇರೋ ಬೆಳವಣಿಗೆಗೆ ವರಿಷ್ಠರ ಮೂಲಕವೇ ಕಡಿವಾಣವನ್ನ ಹಾಕ್ತಾ ಬಂದಿದ್ದಾರೆ. ಈಗಲೂ ಕೂಡ ಡಿಕೆ ಶಿವಕುಮಾರ್ ಅವರ ನಡೆ ಏನು ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಡಿಕೆ ಶಿವಕುಮಾರ್ ವಿದೇಶ ಪ್ರವಾಸದಲ್ಲಿದ್ದಾರೆ ಈ ಬಾರಿ. ಕಳೆದ ಬಾರಿ ವಿದೇಶ ಪ್ರವಾಸದಲ್ಲಿದ್ದಾಗಲೂ ನೋಡಿದೀವಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇತ್ತು ಅಂತ. ಬ್ಯಾಕ್ ಟು ಬ್ಯಾಕ್ ಸಭೆ, ಡಿನ್ನರ್ ಪಾಲಿಟಿಕ್ಸ್, ಒಂದು ಸಮಾವೇಶಕ್ಕೆ ಆಯೋಜನೆ. ಈ ಬಾರಿ ಕೂಡ ವಿದೇಶ ಪ್ರವಾಸದಲ್ಲಿದ್ದಾರೆ, ನೇರವಾಗಿ ದೆಹಲಿಗೆ ಬರ್ತಾರೆ, ದೆಹಲಿಯಲ್ಲಿ ಬಂದು ವರಿಷ್ಠರನ್ನ ಭೇಟಿ ಆಗ್ತಾರೆ. What next? ಹಾಗಾದ್ರೆ ಸಿದ್ದರಾಮಯ್ಯ ಬಣ ಕೂಡ ಕಾತರದಿಂದ ಕಾಯ್ತಾ ಇದೆ.
ಶ್ವೇತಾ, ಈಗಾಗಲೇ ದೆಹಲಿ ನಾಯಕರನ್ನ ಸಿಎಂ ಆಪ್ತ ಬಣದ ಮೂವರು ಸಚಿವರು ಭೇಟಿಯಾಗಿ ಬಂದಿದ್ದಾರೆ. ಒಂದಷ್ಟು ರಾಜ್ಯದ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಒಂದಷ್ಟು ಪಕ್ಷ ಸಂಘಟನೆ ಇರ್ಬೋದು, ಸರ್ಕಾರದಲ್ಲಿ ಬದಲಾವಣೆಗಳ ವಿಚಾರ ಬಗ್ಗೆಯೂ ಕೂಡ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ರಾಜಣ್ಣ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಸೊ ಇದಾದ ಬಳಿಕ ಡಿಕೆ ಶಿವಕುಮಾರ್ 25ನೇ ತಾರೀಕು ಅಂದ್ರೆ ದುಬೈನಿಂದ ನೇರವಾಗಿ ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಡಿಕೆ ಶಿವಕುಮಾರ್ ಅವರ ಈ ದೆಹಲಿ ಭೇಟಿ ಹಲವು ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನ ಹೈಕಮಾಂಡ್ನ ಮುಂದೆಯೇ ಸಿಎಂ ಆಪ್ತ ಬಣದ ಸಚಿವರು ಬಹಳ ಗಂಭೀರವಾಗಿ ಬದಲಾಯಿಸಲೇಬೇಕು ಅನ್ನುವಂಥ ವಿಚಾರವನ್ನ ಬಹಳ ಗಂಭೀರವಾಗಿ ಚರ್ಚೆ ಕೂಡ ಮಾಡಿದ್ದಾರೆ. ಅದಕ್ಕೆ ಕಾರಣಗಳನ್ನು ಕೂಡ ನೀಡಿ ಬಂದಿದ್ದಾರೆ. ಇನ್ನೊಂದು, ಶೋಷಿತರ ಸಮಾವೇಶವನ್ನ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಮೂವರು ಸಚಿವರು ಹೈಕಮಾಂಡ್ನ ಮುಂದೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದಕ್ಕೆ ಹೈಕಮಾಂಡ್ ಕೂಡ ಮೂವರು ಸಚಿವರು ವಿಸಿಟ್ ಮಾಡಿದ ಮೇಲೆ ಹೈಕಮಾಂಡ್ ಕೂಡ ಸಮಾವೇಶ ಮಾಡೋದಕ್ಕೆ ಯಾವುದೇ ಅಬ್ಜೆಕ್ಷನ್ಸ್ ಅನ್ನು ಹಾಕಿಲ್ಲ, ಸಮಾವೇಶ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಜೊತೆಗೆ ರಾಜಣ್ಣ ಅವರೇ ಹೇಳೋ ಹಾಗೆ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರನ್ನು ಕೂಡ ಆ ಸಮಾವೇಶಕ್ಕೆ ಕರೆಸುವಂತ ಪ್ಲಾನ್ ಅನ್ನ ಮಾಡಲಾಗಿದೆ. ಬಜೆಟ್ ಸೆಷನ್ನ ಬಳಿಕ ಈ ಸಮಾವೇಶ ಆಯೋಜನೆ ಮಾಡೋದಕ್ಕೆ ಸಿಎಂ ಬಣದ ಆಪ್ತ ಸಚಿವರು ತಯಾರಿಯಲ್ಲಿ ಇದ್ದಾರೆ. ಈ ಹಿಂದೆ ಹಾಸನದಲ್ಲೂ ಕೂಡ ಇದೇ ರೀತಿಯಾಗಿ ಸಿದ್ದರಾಮಯ್ಯನವರ ವ್ಯಕ್ತಿ ಪ್ರದರ್ಶನ ಅನ್ನುವ ರೀತಿ ಅಥವಾ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನದ ರೀತಿ ಆಯೋಜನೆಗೊಂಡಿದ್ದಂತಹ ಸಭೆ ಸಮಾವೇಶದ ಹೆಸರನ್ನ ಡಿ.ಕೆ. ಶಿವಕುಮಾರ್ ಬದಲಾಯಿಸಿದ್ರು. ಹೈಕಮಾಂಡ್ಗೆ ಡಿ.ಕೆ. ಶಿವಕುಮಾರ್ ಕಡೆಯವರು ದೂರು ಕೊಟ್ಟ ಮೇಲೆ ಅಲ್ಲಿನ ಪರಿಸ್ಥಿತಿ ಅಂದ್ರೆ ಹೆಸರು ಬದಲಾಯಿತು, ಇದು ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲೇ ನಡಿಬೇಕು ಅನ್ನುವಂತ ತೀರ್ಮಾನ ಆಯಿತು. ಈಗ ಶೋಷಿತರ ಸಮಾವೇಶಕ್ಕೆ ಅವಕಾಶವನ್ನ ಮಾಡಿಕೊಡುತ್ತಾ ಹೈಕಮಾಂಡ್ ಅಥವಾ ಡಿ.ಕೆ. ಶಿವಕುಮಾರ್ ಈ ಶೋಷಿತ ಸಮಾವೇಶವನ್ನ ಮಾಡಿದ್ರೆ ಆಗಬಹುದಾದ ಡ್ಯಾಮೇಜ್ಗಳೇನು ಅಂದ್ರೆ, ಇದು ಕೇವಲ ಸಿದ್ದರಾಮಯ್ಯನವರನ್ನ ಪ್ರೊಜೆಕ್ಟ್ ಮಾಡಲಿಕ್ಕೆ, ಸಿದ್ದರಾಮಯ್ಯನವರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಬಾರ್ದು ಅನ್ನುವಂಥ ಒಂದು ಅಜೆಂಡಾ ಇಟ್ಕೊಂಡು ಈ ಸಮಾವೇಶವನ್ನ ಮಾಡ್ತಿದ್ದಾರೆ. ಹೀಗಾಗಿ ಈ ಸಮಾವೇಶಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ನ ಮುಂದೆ ಅವರು ತಮ್ಮ ವಾದವನ್ನು ಕೂಡ ಮಂಡಿಸಬಹುದು ಅಥವಾ ತಮ್ಮ ಆಪ್ತರ ಮೂಲಕ ಆ ರೀತಿಯಂಥ ದೂರನ್ನು ಕೂಡ ಕೊಡಿಸಿ ಇದಕ್ಕೆ ಬ್ರೇಕ್ ಹಾಕಿಸುವಂತ ಪ್ರಯತ್ನ ಏನಾದರೂ ಆಗ್ಬಹುದಾ ಅನ್ನುವಂತಹ ಕುತೂಹಲಗಳಿದಾವೆ. ಆ ಕಾರಣಕ್ಕಾಗಿ ಡಿ.ಕೆ. ಶಿವಕುಮಾರ್ ಅವರ ದೆಹಲಿ ಭೇಟಿಯನ್ನ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ಸಚಿವರು ಬಹಳ ಕುತೂಹಲದಿಂದ ಎದುರು ನೋಡ್ತಾ ಇದ್ದಾರೆ.
Okay
ಇನ್ನೊಂದು ಕಡೆ SC/ST ಸಚಿವರ ಮೀಟಿಂಗಿಗೆ ದೆಹಲಿಯಲ್ಲಿ ಇದ್ದಾಗಲೇ ಡಿನ್ನರ್ ಮೀಟಿಂಗಿಗೆ ಬ್ರೇಕ್ ಹಾಕ್ಸಿದ್ರು ಡಿ.ಕೆ. ಶಿವಕುಮಾರ್. ಈಗ ಆ ಕಾರಣಕ್ಕಾಗಿಯೇ ಕುತೂಹಲ ಇದೆ. ಯಾಕಂದ್ರೆ ಈ ಹಿಂದೆ SC/ST ಸಮುದಾಯದ ಸಮಸ್ಯೆಗಳನ್ನ ಕುಳಿತು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ SC/ST ಶಾಸಕರು ಸಚಿವರು ಕರೆದಂತ ಡಿನ್ನರ್ ಮೀಟಿಂಗ್ ಅನ್ನ ಹೈಕಮಾಂಡ್ ಮಾಡಬೇಡಿ, ಮುಂದೂಡಿ ಎನ್ನುವಂತ ಸೂಚನೆಯನ್ನ ಕೊಡ್ತು. ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ದೆಹಲಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಆ ತೀರ್ಮಾನಗಳು ಕೂಡ ಆಯ್ತು. ಹಾಗಾಗಿ ಈಗ ಹೋಗ್ತಾ ದೆಹಲಿ ಪ್ರವಾಸ, ದೆಹಲಿ ಅಂದ್ರೆ ದುಬೈನಿಂದ ನೇರವಾಗಿ ದೆಹಲಿಗೆ ಬಂದು ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಡಿ.ಕೆ.
okay
ಶಿವಕುಮಾರ್ ಯಾವ ದೂರನ್ನ ಕೊಡ್ತಾರೆ, ಡಿ.ಕೆ. ಶಿವಕುಮಾರ್ ಯಾವ ಕಂಪ್ಲೇಂಟ್ಗಳನ್ನ ರಾಜ್ಯ ನಾಯಕರುಗಳ ಮೇಲೆ ಮಾಡ್ತಾರೆ, ಯಾಕೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು ಕೂಡ ರಾಜಣ್ಣ ಅವ್ರ ಮೇಲೆ ಕ್ರಮ ಆಗ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಪಕ್ಷದ ಒಳಗೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಸೊ ಹೀಗಾಗಿ ಶೋಷಿತರ ಸಮಾವೇಶದ ಒಂದು ಕಡೆ, ಇನ್ನೊಂದು ಕಡೆ ಬಹಿರಂಗವಾಗಿ ಮಾತನಾಡೋರಿಗೆ ಕಡಿವಾಣ ಹಾಕುವಂಥದ್ದು, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ಬೋದು ಅನ್ನುವಂಥ ಚರ್ಚೆ ಇದೆ. ಆ ಕಾರಣಕ್ಕಾಗಿ ಸಿಎಂ ಬಣದಲ್ಲಿರ್ತಕ್ಕಂಥ ಸಚಿವರಿಗೆ ಸಹಜವಾಗಿ ಡಿ.ಕೆ.ಶಿ ದೆಹಲಿ ಭೇಟಿ ಒಂದು ನಿರೀಕ್ಷೆ ಮತ್ತು ಕುತೂಹಲಗಳನ್ನ ಹೆಚ್ಚು ಮಾಡಿದೆ. ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಮಾರುತೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.